ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಗಳೂರು ಕಮಿಷನರ್ ಇಂದ Operation Clean ಕ್ರಾಂತಿ ಶುರುವಾಗಿದೆ. ಜಿಲ್ಲಾ ಪೊಲೀಸ್ ಇಲಾಖೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಲು ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಲಂಚ ಸ್ವೀಕರಿಸುವವರಷ್ಟೇ ಅಲ್ಲ, ಲಂಚ ಸ್ವೀಕಾರ ನೋಡಿ ಸುಮ್ಮನೆ ಇರುವವರಿಗೂ ಢವಢವ ಶುರುವಾಗಿದೆ. ಅಂದರೆ ನಮ್ಗೆ ಗೊತ್ತಿರುತ್ತೆ ಇಲ್ಲಿ ಭ್ರಷ್ಟಾಚಾರ ಅಥವಾ ಲಂಚಾವತಾರ ನಡೀತಾ ಇದೆ ಅಂತ. ನಮ್ಮ ಪಕ್ಕದಲ್ಲಿರೋರೇ ಅಥವಾ ನಮ್ಮ ಮೇಲಾಧಿಕಾರಿನೋ ಏನೋ ಹಣ ತೆಗೆದುಕೊಳ್ತಿದ್ದಾನೆ ಅಂತ ನಮ್ಮ ಗಮನಕ್ಕೆ ಬಂದಿರುತ್ತೆ. ನಾವು ನೋಡಿನೂ ನಮ್ಗೆ ಗೊತ್ತಿದ್ದು ನಾವು ಸುಮ್ಮನಿದ್ರೆ ನಮ್ಮ ಮೇಲೂ ಕೂಡ ಕ್ರಮವನ್ನು ತೆಗೆದುಕೊಳ್ತಾರೆ. ಲಂಚಾವತಾರ ಕಂಡು ಕಾಣದಂತೆ ಕುಳಿತರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗುತ್ತೆ. ಮಂಗಳೂರು ಪೊಲೀಸ್ ಇಲಾಖೆಯಲ್ಲಿ ಕಮಿಷನರ್ ಈ ಹೊಸ ಕ್ರಾಂತಿ ಶುರು ಮಾಡಿದ್ದಾರೆ. ಲಂಚ ಸ್ವೀಕರಿಸುವ ಬಗ್ಗೆ ಮಾಹಿತಿ ನೀಡದಿದ್ರೆ ಅಮಾನತನ್ನ ಮಾಡ್ತಾರೆ. ಅಂದರೆ ಇಲಾಖೆಯಲ್ಲಿ ಈಗ ಒಬ್ಬ ಕಾನ್ಸ್ಟೇಬಲು, ಅವನ ಮೇಲೆ ಎಸ್ ಐ, ಈ ರೀತಿ ಮಾಹಿತಿನ ಕೊಡಬೇಕು, ಕಣ್ಮುಂದೆ ಕಾಣ್ತಿರುತ್ತೆ. ಅವನೇನೋ ಅಲ್ಲಿ ಟ್ರಾಫಿಕ್ಕು ಸಿಗ್ನ ಕೈ ಹೊಡ್ಕೊಂಡು ದುಡ್ಡನ್ನು ಪೀಕ್ತಾ ಇರ್ತಾನೆ. ಅಂದರೆ ಎಲ್ಲ ಸರಿ ಇದ್ದು ಕೂಡ ಅಥವಾ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಹಣವನ್ನು ಪೀಕ್ತಾ ಇರ್ತಾನೆ. ಆ ಮಾಹಿತಿ ಕೊಡದೇ ಇದ್ದರೆ ಇನ್ನುಳಿದಂತಹ ಸಿಬ್ಬಂದಿಗಳಿಗೂ ಕೂಡ ಅಮಾನತು ಶಿಕ್ಷೆಯನ್ನು ಈಗ ಕಮಿಷನರ್ ಅವರು ನಿರ್ಧಾರವನ್ನು ಮಾಡಿದ್ದಾರೆ.
ದ್ವೇಷ ಭಾಷಣ ಮಾಡೋದರಲ್ಲಿ ಒಬ್ಬನ ಒಂದು ತಪ್ಪು ಮಾಡಿದ್ದಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ, ನಮಗೆ ಆ್ಯಕ್ಟ್ ಪ್ರಕಾರ ಅವ್ರು ಅರೆಸ್ಟ್ ಆಗೋದಾ ಅಥವಾ ಅವರಿಗೆ ಬೇಲ್ ಸಿಗೋದಾ, ನೋಟಿಸ್ ಕೊಡೋದಾ ಅವಕಾಶಗಳಿದ್ದಾವೆ. ನೋಟಿಸ್ ಕೊಡುವಂಥ ಕೇಸಲ್ಲಿ ಕೂಡ ಬೇಕಾದರೆ ಅರೆಸ್ಟ್ ಮಾಡಿ ಕಳಿಸ್ಬೇಕಾದ್ರೆ ಏನು ಪ್ರಕ್ರಿಯೆ ನಾವು ಫಾಲೋ ಮಾಡಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿದೆ ಕಾನೂನಲ್ಲಿ. So if there is somebody who is doing something, notice ಕೊಡುವಂಥ ಪ್ರಕರಣಗಳಲ್ಲಿ.
ಆ ಒಂದು ಲಂಚ ತಗೊಳ್ಳುವವರನ್ನು ಗೊತ್ತಿದ್ದು ಅಥವಾ ನೋಡಿದವರನಿಗೆ ಸಸ್ಪೆಂಡ್ ಮಾಡಿದ್ದು. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಇಂಥ ಒಂದು ಘಟನೆ ಆದದ್ದನ್ನು ನಾನು ನೋಡಿಲ್ಲ. ನಿಜವಾಗಿ ಈ ಬಗ್ಗೆ ನಾನು ಕ ಪೊಲೀಸ್ ಆಯುಕ್ತರಿಗೆ ಅತ್ಯಂತ ಹಾರ್ದಿಕವಾಗಿ, ಜಿಲ್ಲೆಯ ಜನತೆ ಪರವಾಗಿ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇಂಥ ಒಂದು ಭ್ರಷ್ಟಾಚಾರದ ವಿರುದ್ಧ ಸಮರ ಸಾರಿದ ಒಂದು ಪೊಲೀಸ್ ಆಯುಕ್ತರು ನೀವು ನೋಡಬಹುದು, ಇಷ್ಟು ವರ್ಷದಿಂದ ಮರಳು ಅಕ್ರಮ ಮರಳುಗಾರಿಕೆಯಿಂದ ಹೆಚ್ಚಿನ ಇಲ್ಲಿ ಕೋಮು ಗಲಭೆ ಇರ್ಬೋದು, ದಂಧೆ ಇರ್ಬೋದು, ಎಲ್ಲ ಇತ್ತು. ಆ ಒಂದು ಮರಳುಗಾರಿಕೆಗೆ ದ ಮಟ್ಟ ಹಾಕುವ ಧೈರ್ಯ ಇದುವರೆಗೆ ಯಾರಿಗೂ ಇರಲಿಲ್ಲ. ಅಂಥ ಒಂದು ಮರಳುಗಾರಿಕೆಯನ್ನು ನಿಲ್ಲಿಸಿ ಭ್ರಷ್ಟಾಚಾರದ ಬುಡವನ್ನು ಕಿತ್ತು ಹಾಕುವಂಥ ಒಂದು ಕಾರ್ಯ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ಸ ಅಭಿನಂದನೆ ಸಲ್ಲಿಸ್ತೇನೆ. ಇಂಥ ಒಂದು ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇರುವುದು ಎಲ್ರಿಗೂ ಗೊತ್ತಿದ್ದದ್ದೇ. ಬಟ್ ಈ ಆ ಅದರ ಆಳ ಅಗಲಕ್ಕೆ ಇಳಿದು ಆ ಒಂದು ಎರಡು ಅಧಿಕ ಅಧಿಕ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಸಸ್ಪೆಂಡ್ ಮಾಡಿ, ಇತರ ಮೂವರನ್ನು ಸಹ ನೋಡಿದ ಅಥವಾ ಗೊತ್ತಿದ್ದವರಿಗೆ ಒಂದು ಸಸ್ಪೆಂಡ್ ಮಾಡಿ ಒಂದು ಇದರಲ್ಲಿ ಒಂದು ಕ್ರಾಂತಿ ಅಂತ ಹೇಳ್ಬೋದು. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಇದುವರೆಗೆ ಇಂಥದ್ದು ನೋಡಿದವರಿಗೆ ಅಥವಾ ಗೊತ್ತಿದ್ದವರಿಗೆ ಯಾವುದೇ ಸಸ್ಪೆಂಡ್ ಅಥವಾ ಯಾವುದೇ ಶಿಕ್ಷೆ ಆಗ್ತಿರಲಿಲ್ಲ. ಇದು ಒಂದು ಮಾಡಿದ್ದು ನಿಜವಾಗಿ ಒಂದು ಬಿಸಿ ಮುಟ್ಟಿದ ಸಮಾಚಾರ. ಇನ್ನೂ ಇದೇ ಥರ ನಮ್ಮ ಆಯುಕ್ತರು ಮಾಡಲಿ, ಈ ಪೊಲೀಸ್ ಇಲಾಖೆಯಲ್ಲಿರೋ ಭ್ರಷ್ಟಾಚಾರವನ್ನು ಬುಡ ಸಹಿತ ಕಿತ್ತಾಕ್ಬೇಕಂತೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. ಇಂದು ಇದು ಖಾಲಿ ನಾನು ಪೊಲೀಸ್ ಇಲಾಖೆಗೆ ಮಾತ್ರ ಅಲ್ಲ, ಸರ್ಕಾರಿ ಬೇರೆ ಇಲಾಖೆಗಳಲ್ಲೂ ಈ ಲಂಚದ ಅವತಾರ ಇದ್ದು.
ಲಂಚ ಸ್ವೀಕರಿಸುವ ವೇಳೆ ಲೋಕಾಬಲಗೆ ಎಎಸ್ಐ ತಸ್ಲೀಂ ಆರಿಫ್ ಬಿದ್ದಿರ್ತಾರೆ, ಸಿಕ್ಕಾಕೊಂಡಿರ್ತಾರೆ. ಎಎಸ್ಐ ತಸ್ಲೀಂಗೆ ಸಹಕರಿಸಿದ ಹಿನ್ನೆಲೆ ವಿನೋದ್ ಎಂಬಾತನನ್ನು ಕೂಡ ಸಸ್ಪೆಂಡ್ ಮಾಡ್ತಾರೆ. ಇವರೊಂದಿಗೆ ಪೊಲೀಸ್ ಠಾಣೆಯ ಮತ್ತೆ ಮೂವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸ್ತಾರೆ. ಲಂಚ ಪಡೆಯುವುದನ್ನ ನೋಡಿಯೂ ಸುಮ್ಮನಿದ್ರು ಮೂವರು ಸಿಬ್ಬಂದಿ, ಅವರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಲಂಚಾವತಾರದ ಬಗ್ಗೆ ಮಾಹಿತಿ ಕೊಡಲಿಲ್ಲ ರವಿ ಹೆಚ್ ಹಾಗೆ ದೀಪಕ್ಕು ಮಹಾಂತೇಶು. ಮೇಲಾಧಿಕಾರಿಗಳಿಗೆ ಲಂಚದ ಬಗ್ಗೆ ಮಾಹಿತಿನ ನೀಡಲಿಲ್ಲ. ಹಾಗಾಗಿ ಒಟ್ಟು ಐವರನ್ನ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು. ನೋಡಿ, ಒಂದು ಕ್ರಾಂತಿ ಅಂತ ಹೇಳ್ಬೋದು ಇದು. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು ಬದಲಾವಣೆಯನ್ನು ತರಕ್ಕೆ ಹೊರಟಿದ್ದಾರೆ ಸುಧೀರ್ ಕುಮಾರ್ ರೆಡ್ಡಿ. ಮಂಗಳೂರಿನ ಸಾರ್ವಜನಿಕರು ಕೂಡ ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ರಾಜ್ಯ ಪೊಲೀಸ್ ಇಲಾಖೆಯಲ್ಲೇ ಒಂದು ಹೊಸ ಕ್ರಾಂತಿಗೆ ನಾಂದಿ ಹಾಡಿದ್ದಾರೆ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ. ಇದರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ, ಅದರ ಜೊತೆಗೆ ಯಾವ ರೀತಿ ಇಲಾಖೆ ಸಿಬ್ಬಂದಿಗಳಿಗೆ ನಡುಕ ಶುರುವಾಗಿದೆ, ಸಾರ್ವಜನಿಕರ ಪ್ರಶಂಸೆ ಹೇಗಿದೆ?
ಆ, ಹೌದು ಪ್ರಭು, ಅಂದ್ರೆ ಇದೊಂದು ಪ್ರಕರಣ ಏನು ಅಂದ್ರೆ ಲಂಚ ಸ್ವೀಕರಿಸ್ತಾ ಇದ್ದಂತ ಕದ್ರಿ ಸಂಚಾರಿ ಪೊಲೀಸ್ ಠಾಣೆಯ ಎ ಎಸ್ I ಅನ್ನ ಸಸ್ಪೆಂಡ್ ಮಾಡಲಾಗಿತ್ತು, ತಸ್ಲೀಂ ಆರಿಫ್ ಅನ್ನುವಂತ ಎ ಎಸ್ I ಅನ್ನ. ಇದರೊಂದಿಗೆ ಆತನಿಗೆ ಸಹಕಾರವನ್ನ ನೀಡಿದಂತ ವಿನೋದ್ ಅನ್ನುವಂತವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿತ್ತು. ಆದ್ರೆ ಇದರೊಂದಿಗೆ ಇವರು ಲಂಚ ಸ್ವೀಕಾರ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅದರ ಬಗ್ಗೆ ಮಾಹಿತಿ ಇದ್ರೂ ಕೂಡ ಮೇಲಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಲ್ಲ ಅನ್ನುವಂತ ಕಾರಣಕ್ಕೆ ಆ ಉಳಿದ ಮೂವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿರುವಂತದ್ದು. ರವಿ ಮತ್ತು ದೀಪಕ್ ಹಾಗೂ ಮಹಾಂತೇಶ್ ಅನ್ನುವಂತವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅಂದ್ರೆ ಭ್ರಷ್ಟಾಚಾರ ನಡೀತಾ ಇದ್ರು ಕೂಡ ನೀವು ಯಾಕೆ ಮಾಹಿತಿ ಕೊಡ್ಲಿಲ್ಲ ಅನ್ನುವಂತ ರೀತಿಯಲ್ಲಿ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು ಇದ್ರ ಬಗ್ಗೆ ಸ್ಪೆಷಲ್ ಇಂಟ್ರೆಸ್ಟ್ ಅನ್ನ ತೆಗೆದುಕೊಂಡು ಈ ಮೂವರನ್ನ ಕೂಡ ಅಮಾನತು ಮಾಡಿರುವಂತದ್ದು. ಸದ್ಯ ಇದೊಂದು ದೊಡ್ಡ